ಇದು ಬಂದು ಪ್ಯೂರ್, ಇದು ಇದು ಬಂದು ಲೈವ್ ವೆಯ್ಟೇ ಎಂಬತ್ತು ಕೆ ಜಿ ಇದೆ ಬರೀ ಎಂಟು ತಿಂಗಳಿಗೆ. ಅದೆಲ್ಲ ನೂರು ನೂರೈವತ್ತು ಕೆ ಜಿ ಬರುತ್ತೆ ಮರಿ ಎಲ್ಲ. ಈ ಕುರಿ ಬಂದು ಇಪ್ಪತ್ತು ಮೂವತ್ತು ಕೆ ಜಿ ಬರುತ್ತೆ ಸರ್ ಮೇಯಿಸಿದ್ರೆ. ಒಂದು ವರ್ಷ ಮೇಯಿಸಿದ್ರು ಇಪ್ಪತ್ತು ಕೆ ಜಿ ಇಲ್ಲ ಇಪ್ಪತ್ತೈದು ಮೂವತ್ತು ಲಾಸ್ಟ್. ಆದರೆ ಈ ಡಾರ್ಪರ್ ಆದರೆ ಒಂದು ವರ್ಷಕ್ಕೆ ಕರೆಕ್ಟಾಗಿ ಮೇಯಿಸಿದ್ರೆ ಒಂದು ನೂರು ಕೆ ಜಿ ಕ್ರಾಸ್ ಮಾಡ್ಬೋದು. ಅಂದರೆ ಮಾಮೂಲಿ ಫುಡ್ಡೇ, ಇನ್ನೇನು ಬೇರೆ ಸ್ಪೆಷಲ್ಲಾಗಿ ಏನು ಹಾಕಲ್ಲ. ದಿನಕ್ಕೆ ಒಂದು ಮೂರು ಟೈಪ್ ಹಾಕ್ತೀರಷ್ಟೇ. ಆ ಬ್ಲ್ಯಾಕ್ ಹೆಡ್ಡು ಬಂದಿರೋದು ಎಫ್ ಟು ಎಫ್ ತ್ರೀ ಎಲ್ಲ ಮೂವತ್ತರ ಮೇಲೆ ಮೂವತ್ತು ನಲ್ವತ್ತು ಐವತ್ತು ಲಕ್ಷವರೆಗೂ ಕೊಡ್ತೀರಿ ಎಫ್ ಫೋರ್ಗಳು ಎಲ್ಲ. ಆ ಥರ ಹಾಲು ಬಿಡೋಷ್ಟೊತ್ತಿಗೆ ಕೊಟ್ಟು ಬಿಡ್ತೀರಿ ನಾವು. ಕಟಿಂಗು ಮಾರ್ಕೆಟ್ ಇದೆ, ಮಾರ್ಕೆಟಲ್ಲಿ ಒಂದೂವರೆ ಸಾವಿರ ಕೇಳ್ತಾರೆ ಮಟನ್ ಬದುಕಿರೋದೆ. ಮೇಯಿಸಿ ಒಂದು ಒಂದೂವರೆ ವರ್ಷ ಮೇಯಿಸಿದ್ರೆ ಆಟೋಮೆಟಿಕ್ಕಾಗಿ ಒಂದು ಒಂದೂವರೆ ಲಕ್ಷಕ್ಕೆ ಮಾರ್ಬೋದು. ಈ ಮೂರು ತಿಂಗಳು ಮೂವತ್ತು ಕೆ ಜಿ ಇದೆ.
ಮೂರು ತಿಂಗಳು ಮರಿ ನಿಮ್ಮಲ್ಲೇ ಬ್ರೀಡಿಂಗ್ ಆಗಿ.
ಹಾಂ, ನಮ್ಮಲ್ಲೇ ಬಂದಿರೋದು. ನಮ್ಮ ಕೈ ಹಿಡ್ದಿರೋದು ಇದೇ ನಾರಿ ಸುವರ್ಣನೇ. ಒಂದು ಎಂಟು ಹತ್ತು ವರ್ಷದಿಂದ ತಂದಿದ್ದು ನಾರಿ ಸುವರ್ಣ. ಎರಡು ಮೂರು ಮರಿ ಬರುತ್ತಲ್ಲ, ಹತ್ತತ್ತು ಸಾವಿರಕ್ಕೆ ಹೋದ್ರೂ ಮೂರು ಮರಿ ಬಂದರೆ ಮೂವತ್ತು ಸಾವಿರಕ್ಕೆ ಹೋಗುತ್ತೆ. ಆ ಥರ ಮರಿನೇ.